ಲಕ್ಷ್ಮಣ್ ಸವದಿಯವ್ರದ್ದು ನಮ್ಮದು ಒಂದು ಸಂಬಂಧ ಕಳೆದ 30 ವರ್ಷದ. ಅವತ್ತು ಹಂಗದ, ಇವತ್ತು ಹಂಗದ ಸಂಬಂಧ ವೈಯಕ್ತಿಕ. ನಾವು ಸಹಿತ ಮೊನ್ನೆ ನಾನು ಕಡಾಡೆಯವರು, ಜೊಲ್ಲೆಯವರು, ರಮೇಶ್ ಕತ್ತಿಯವರು ಸಹಿತ ಇವತ್ತು ಇಡೀ ದೇಶದಲ್ಲಿ ಎಲ್ಲರನ್ನ ಗರ್ವಾಸಿ ಮಾಡ್ಕೋಬೇಕಂತ ಹೇಳಿ ಒಂದು ಪಕ್ಷದ ಆದೇಶ ಇದೆ. ಪಕ್ಷಕ್ಕೆ ಹೋದಾಗ ನಮ್ಮ ಮಗಳಿ ವಿನಂತಿ ಇರ್ತಕ್ಕಂಥ ಒಂದು ವಿಶೇಷವಂತ ಸರ್ಕಾರದ ಒಂದು ಪಕ್ಷದ ಆದೇಶ ಮೇರೆಗೆ ನಾವು ಮಾನ್ಯ ಲಕ್ಷ್ಮಣ್ ಸವದಿ ಅವ್ರನ್ನ ವಿನಂತಿ ಮಾಡಲಿಕ್ಕೆ ಹೋಗಿದ್ವಿ. ಇವತ್ತಿನ ಒಂದಷ್ಟು ಚರ್ಚೆಗಳಾಗಿದಾವೆ. ಬರ್ತಕ್ಕಂಥ ದಿನಮಾನದಲ್ಲಿ ಮುಂದೆ ಅದಕ್ಕೆ ಅವಕಾಶ ಸಹಿತ ಆಗ್ಬೋದು ಅಂತೇಳಿ ನಮ್ಮೆಲ್ಲ ಹೋದಂಥ ನಾನಿರ್ಬೋದು, ರಮೇಶ್ ಕತ್ತಿ ಇರ್ಬೋದು, ಜೊಲ್ಲೆ ಇರ್ಬೋದು, ಕಡಾಡೆ ಇರ್ಬೋದು, ಒಂದು ಅನಿಸಿಕೆಯನ್ನು ಮಾಡ್ಕೊಂಡು ಬರ್ತಕ್ಕಂಥ ದಿನಮಾನದಲ್ಲಿ ಒಳ್ಳೆಯ ಕಾಲ ಬಂದೇ ಬರುತ್ತೆ. ಯಾಕಂದ್ರೆ ಇಲ್ಲಿಯ ತತ್ವ ಸಿದ್ಧಾಂತ ಮತ್ತು ಇಲ್ಲಿಯ ಒಂದು ಸಂಸ್ಕಾರವನ್ನು ಇಟ್ಕೊಂಡಂತ ಮತ್ತೆ ಇಲ್ಲೇ ಮರಳಿ ಬರ್ತದೆ. ಯಾಕೆ ಈಗಲೂ ಮುಂದಿನ ದಿನಮಾನದಲ್ಲಿ ಬಂದೇ ಬರ್ಬೋದು ಅಂತ ಒಂದು ವಿಶ್ವಾಸ ಸಹಿತ.
ತಾವೆಲ್ಲ ಹೋದಾಗ ಚರ್ಚೆ ಆಗಿತ್ತು, ಘರ್ ವಾಪಸಿ ಬಗ್ಗೆನೂ ಚರ್ಚೆ ಆಗಿತ್ತು.
ವಿನಂತಿನ ಮಾಡ್ಕೊಂಡ್ವಿ ಅಂತ ನಾವು ಹೇಳ್ತೀವಿ. ಬಗ್ಗೆ ನಮ್ಮ ಪಾರ್ಟಿ ಬಗ್ಗೆ ಪಕ್ಷ ಆಗದ ಪಕ್ಷಕ್ಕೆ ನಿಮಗೂ ಒಳ್ಳೇದಾಗತ್ತೆ, ಜೊತೆಗೆ ಪಕ್ಷಕ್ಕೂ ಸಂಘಟನೆ ಒಳ್ಳೇದಾಗ್ತದೆ ಅಂತ ಹೇಳಿ.
ಅವ್ರ ಪ್ರತಿಕ್ರಿಯೆ ಏನಿತ್ತು?
ಅವು ಸ್ವಲ್ಪ ಸಮಯ ತೆಗೆದುಕೊಂಡ ಇವತ್ತಿನ ಸಂದರ್ಭದಲ್ಲಿ ಒಂದು ಪಕ್ಷದ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ಸಾಧಕ ಬಾಧಕವನ್ನು, ಯಾಕಂದ್ರೆ ಆ ಪಕ್ಷದ ಶಾಸಕನಾಗಿ ಇವತ್ತು ಆ ಭಾಗದಲ್ಲಿ ಕೆಲಸ ಕಾರ್ಯ ಮಾಡ್ತಕ್ಕಂಥದ್ದು ವಿಚಾರವನ್ನು ಸಹಿತ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಅವ್ರದ ವೈಯಕ್ತಿಕ ವಿಚಾರ ಭಾಳ ದೊಡ್ಡದು. ವಿನಂತಿ ಮಾಡ್ಕೊಂತೀವಿ, ಅವು ವಿಚಾರ ಮಾಡಿ ನಿರ್ಣಯ ಮಾಡ್ತಕ್ಕಂಥ ಹಂತ ಅವು ಕಡೆ ಇದೆ.